ನಗೆಗುಳಿಗೆಗೆ ಸ್ವಾಗತ. ಇಂದಿನ ನಗೆಗುಳಿಗೆಯ ವಿಷಯ ನೀ ಯಾರು? ಶಿವನೇ ಶಂಭುಲಿಂಗ. ಅಲ್ಲಗೆಲ್ಲ ಇಷ್ಟು ಹೊತ್ತು ಸರಿ ರಾತ್ರಿನಲ್ಲಿ ಯಾಕ ಮಕ್ಕ ಬಿಡ್ಕೊಂಡು ಬರ್ತಾ ಇದೆಯಲ್ಲ, ಅದು ಈ ಅಪರಾತ್ರಿಲಿ ಸ್ಲೀಪರ್ ಸೆಲ್ನಲ್ಲಿ ನಿಂದೇನಲೇ ಕೆಲಸ? ಅಣ್ಣ, ಕಳ್ತನ ಮಾಡಕ್ಕೆ ಬಂದಿದ್ದೀನಿ, ಕ ಕೂಗಿ ಗಲಾಟೆ ಮಾಡಬೇಡಿ, ಬಾಯಿಗೆ ಮಣ್ಣಾಕಬೇಡಿ, ಸುಮ್ಕಿರಿ, ಉಚಾಯಿಸಿ ಮಾತಾಡ್ತಿರಲ್ಲ ಅಣ್ತಮ್ಮ, ನೀವ್ಯಾರು? ನಾನು ಪಾಲಿಟಿಕ್ಸ್ನಲ್ಲಿ ದೊಡ್ಡ ಫಿಗರು ಕಲ, ರಾಜ್ಯದ ಸ್ಥಿತಿಗತಿ ನೋಡ್ಕೊಂಡು ಬರಮ್ಮ ನಿದ್ದೆಗೆಟ್ಕೊಂಡು ಏನು ದಬಾಕಿದ್ದಿಲ್ಲ, ಕಳ್ತನ ಬಿಟ್ಟು ನಮ್ಮ ಜೊತೆ ಸೇರ್ಕೊಂಡು ರಾಜಾರೋಷವಾಗಿ ಹಗಲೊತ್ತೆ ವ್ಯವಹಾರ ಮಾಡ್ಬೋದಲ್ಲ. ಅಣ್ಣೋ, ನನಗೇನು ಅರ್ಥ ಆಯ್ತಾ ಇಲ್ಲ ಕಣಣ್ಣ, ಬಿಡ್ಸಿಲ್ಲಣ್ಣ. ನಮ್ಮದು ಬೇ ಚಾಪರ್ ಸೆಲ್ಕಲ್ಲ, ಕಂಡದ್ದೆಲ್ಲ ಕತ್ತರಿಸಿ ಬಿಸಾಕ್ತೀವಿ, ಜನ ನೆಮ್ಮದಿಯಾಗಿರಬಾರ್ದು ಅಂತ ಥರ ಥರ ಟ್ಯಾಕ್ಸ್ ಜಡಿದು ಅವ್ರ ಕೈಲಿ ಮೂರು ಕಾಸು ಇಲ್ದಂಗೆ ಮಾಡಿಬಿಡ್ತೀವಿ. ಏನೋ ಒಂದು ಕಿತಾಪತಿ ಮಾಡಿ ಆಮೇಕೆ ನಾನು ಹಂಗಂದೇ ಇಲ್ಲ ಅಂತ ನನ್ನ ಮಾತನ್ನು ತಿರ್ಚಿ ಹೇಳೋರೆ ಅಂತ ಹೊಂದ್ಬಿಡ್ತೀವಿ. ಈಗೆಲ್ಲ ಜನಕ್ಕೆ ಏನೇನು ಕೊಟ್ಟಿದ್ದೀರಣ್ಣ? ಯಾಕಿಲ್ವಲ್ಲ, ಇಲ್ಲಿ ಗಂಟ ಎಂಬತ್ತು ಸಾವಿರ ಕೋಟಿ ಜನದ ಜೋಬಲ್ಲಿ ಹಾಕಿದ್ದೀವಿ. ಪೆದ್ದ ಜನ ಅದು ಎಲ್ಲೆಲ್ಲಿಗೆ ಸೇರದೆ ಅಂತ ಹುಡುಕಬೇಕು ಅಷ್ಟೇ. ಅಂದರೆ ಸುಳ್ಳೇ ನಿಮ್ಮನೆ ದೇವರು ಅಂದಂಗೆ ಆಯಿತು. ದಿಟ ತಟವಟ ಹುನ್ನಾರ ಇರಬೇಕು ಕಣ್ಲೆ. ನಮ್ಮ ಅಕ್ರಮ ಅನಾಚಾರದ ಮುಂದೆ ಯಾವ ಕಾನೂನು ದಕ್ಕಕ್ಕಿಲ್ಲ ಕಣ್ಲೆ. ಓದೋಕ್ಕೆ ಬರೋಕ್ಕೆ ಇದ್ರೂ ಬರದೇ ಇದ್ರೂ ಕಾನೂನು ಮಾಡ್ತೀವಿ ಗೊತ್ತಾ ಅಣ್ಣ. ಇಲ್ಲಿ ಗಂಟ ಈ ಟೈಮಲ್ಲಿ ತಿನ್ಕೊಂಡಿದ್ದೆ, ಇನ್ನು ನಾನೇನು ಮಾಡಿದರೂ ಬಾರಾಕೂನ್ ಮಾಫಿ ಅಂದಿದ್ರಿ. ಒತ್ತರಿಂದ ಸಂತೆ ಗಂಟ ನಿಮ್ಮ ಜೊತೆಗೆ ಇದ್ದು ಮನಿ ಮನಿ ಗೂಡಿದರೆ ಕಳ್ಳ ಅನ್ನೋದು ದಿಟ ಮಾಡಿ ತೋರಿಸ್ತೀನಿ ಕನ್ನಡ.
ಭೇಸ್ಕಂಡ್ಲ ಅಂತಮ್ಮ, ನಿನ್ನ ಮೇಹನತಿಗೆ ಬೆಲೆ ಬರಬೇಕು ಅಂದರೆ ನಮ್ಮ ಜೊತೆ ಶಾಮೀಲಾಗು. ನಿನಗಿಂತ ಕಳ್ಳರಿಗಿಂತ ಹೆಚ್ಚಿನ ದೊಡ್ಡ ಸಂಪಾದನೆ ನಮ್ಮಲ್ಲದೆ ಕಲ, ದೊಡ್ಡ ಸಂಪಾದನೆ ನಮ್ಮಲ್ಲದೆ ಕಲ. ಕೇಳಿದ್ದಕ್ಕೆ ಧನ್ಯವಾದಗಳು. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ಇದು ಒಂದು ನಗೆ ಗುಳಿಗೆ, ನಕ್ಕು ಮರೆಯಲು ಮಾತ್ರ, ಯಾರನ್ನು ಛೇಡಿಸಲು ಅಲ್ಲ.